ಬ್ಯಾಂಗಲ್ ಸಿಂಗಾರಿ, ಯಶುಮನೆ ಬಂಗಾರಿ, ಯಶುಮನೆ ಸಿಂಗಾರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಮಾಡು. ಬ್ಯಾಂಗಲ್ ಬಂಗಾರಿ ಮಾಡು. ಬ್ಯಾಂಗಲ್ ಬಂಗಾರಿ, ಬಿಲ್ಲಿನ ಚೂರಿ. ಕೈ ತೋರ್ಸು, ಕೈ. ಕೈಯಲ್ಲಿ ಮಾಡು, ಕೈಯಲ್ಲಿ ಮಾಡೆ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ನೀಟಾಗಿ ಕೈಯಲ್ಲಿ ತೋರಿಸ್ತಲ್ಲ ಬಳ. ಬಿದೋಗ್ದಾಗ ಹಂಗೆ ಮಡಗು ಸಾಕು, ಕಾಣ್ತದೆ. ಅಮ್ಮ, ಹಕ್ಕಿ ಪಕ್ಷಿಗಳಿಗೆ ಎಲ್ಲಿದ್ರು ಕಾಣ್ತದೆ. ಬಿಡು, ಎಲೆನೇ ಹರ್ದೋಯ್ತದಲ್ಲಿ. ಬುಡತ್ತೆ ಬುಡತ್ತೆ, ಸಾಕು. ಮಗ ಕಟ್ಕ ಬಂದ್ ಮಾಡ್ತಾ ಇದೀವಿ. ಊಟ ಮಾಡ್ಕೊಂಡು ಹೋಗ್ರವ. ತಾತಂಗೆ ಪೂಜೆ ಮಾಡ್ತಾವ್ರ ಕಣಮ್ಮ. ಮಾಮಿ ಜೊತೆ ತಾತ ಊಟ ಮಾಡ್ಕೊಂಡು ಹೋಗ್ಲಿ ಬಂದು. Hi, hello, welcome back to my YouTube channel Yashu vlogs Kannada. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಅಪ್ಪನಿಗೆ ಎಡೆ ಇಡ್ತೀವಿ. ಹಂಗಾಗಿ ಊರಿಗೆ ಹೋಗ್ಬೇಕಂತೇಳಿ ಬೆಳಗ್ಗೆನೆ ಬೇಗನೆ ಎದ್ದು ರೆಡಿಯಾಗಿದ್ದೀನಿ. ಇನ್ನು ಯಶುಗೂ ಕೂಡ ರೆಡಿ ಮಾಡಬೇಕು. ಹಂಗಾಗಿ ಅವಳು ಕೂಡ ಮಲ್ಕೊಂಡಿದ್ದಾಳೆ. ಇನ್ನು ಬಟ್ಟೆ ಕೂಡ ಎತ್ತಿಟ್ಕೋತಾ ಇದ್ದೀನಿ, ಅವಳಿಗೂ ಎದ್ಮೇಲೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಬೇಗನೆ ಎದ್ದಿದ್ದೀನಲ್ವ, ಹಂಗಾಗಿ ಅವಳು ಕೂಡ ಇನ್ನೂ ಮಲಗಿದ್ದಾಳೆ. ಹಂಗಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಕೊಳ್ಳಿ, ನಾನು ರೆಡಿ ಆಗ್ಬಿಟ್ಟು ಆಮೇಲೆ ಎಬ್ಸೋಣ ಅಂತ ಹೇಳಿ. ಇನ್ನು ನಾನು ಕೂಡ ಬೆಳಗ್ಗೆನೆ ಎದ್ದು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಕೂಡ ರೆಡಿ ಆಗಬೇಕು. ಇನ್ನು ಟೈಮ್ ಆಗ್ತಿದೆ, ಲೇಟ್ ಆಗಿಬಿಟ್ಟಿದೆ ಸ್ವಲ್ಪ. ಇವಾಗಲೇ ಬೇಗನೆ ಹೋಗಬೇಕು ಊರಿಗೆ. ಹಂಗಾಗಿ ರೆಡಿ ಆಗ್ತಾ ಆಗ್ತಾ ಮಾತಾಡ್ತೀನಿ. ಇನ್ನು ಮಾತಾಡ್ತಾ ವಿಡಿಯೋ ಮಾಡೋಕೆ ಹೋದೆ, ಯಶು ಎದ್ದೇ ಬಿಟ್ಲು. ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ನಡುವೆ ಅಂತೂ ಯಶು ತುಂಬಾನೇ ಸೆನ್ಸಿಟಿವ್ ಆಗಿಬಿಟ್ಟಿದ್ದಾಳೆ. ಒಂದು ಚಿಕ್ಕ ಪಿನ್ ಬಿದ್ರೂ ಕೂಡ ಎದ್ದು ಕೂತ್ಕೊಂಡ್ಬಿಡ್ತಾಳೆ. ಹಂಗಾಗಿ ಮಾತಾಡ್ತಿದ್ದಂಗೆ ಎದ್ಬಿಟ್ಲು. ಹಂಗಾಗಿ ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ಅವಳನ್ನು ಕೂಡ ರೆಡಿ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಅಮ್ಮ ಬಂದು ನಮಗಿಂತ ಫಸ್ಟೇನೆ ಎದ್ದು ರೆಡಿ ಆಗಿಬಿಟ್ಟಿದ್ದಾರೆ. ಅವಲ್ಲ ಬೇಡ ಅನ್ನಲ್ಲ, ನಡಿ, ಬೇಡ ಅನ್ನಲ್ಲ, ನಡಿ, ಬೇಡ, ಸಾಕು, ಟೈಮ್ ಆಯ್ತದೆ, ಹೋಗೋಣ. ಅಪ್ಪೋ ನಡಿ. ತ ಬ್ಯಾಗ್ ಇಟ್ಕೋ, ಹೋಗೋಣ. ತ ತ ಪರ್ಸು, ಪರ್ಸ್ ತಗೋ. ನಡಿ ನಡಿ, ಬಾಯ್. ಪೀಗ್ ಹೋಗೋಣ ನಡಿ. ಇನ್ನು ಮನೇಲಿ ಪೂಜೆಗೆ ನೈಟೇ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೆ. ಅಮ್ಮ ಎದ್ದು ಬೆಳಗ್ಗೆ ಪೂಜೆನೂ ಕೂಡ ಮಾಡಿದ್ರು. ಇನ್ನು ನಾವು ಕೂಡ ಮನೇಲೇ ಕಾಫಿ ಎಲ್ಲ ಕುಡಿದ್ಬಿಟ್ಟು ಹೊರಟ್ವಿ. ಟಿಫನ್ ಏನು ಮಾಡಿಲ್ಲ, ಚಪಾತಿ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕೊಂಡಿದ್ದೀನಿ. ಹೋಯ್ತಾ ಬಸ್ಸಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು. ನಾನು ಹೋಟ್ಲಲ್ಲಿ ಅಷ್ಟಾಗಿ ಊಟ ಮಾಡೋದಿಲ್ಲ, ಹಂಗಾಗಿ ಚಪಾತಿನ ಬಾಕ್ಸಲ್ಲಿ ಹಾಕೊಂಡು ಹೋಗ್ತಾ ಇದ್ದೀನಿ, ಹೋಗೋ ದಾರಿಲಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ಎಲ್ಲಾದರೂ ಹೊರಡಬೇಕು ಅಂತ ಹೇಳಿದ್ರೆ ಆನ್ ಟೈಮ್ಗೆ ಹೊರಡೋಕೆ ಆಗೋದೇ ಇಲ್ಲ. ಯಶು ಇದ್ದಾಳಲ್ಲ, ಹಂಗಾಗಿ ನಾವು ಊರಿಗೆ ಹೋಗೋದ್ರಿಂದ ಯಶುಗೆ ರಾಗಿ ಸರಿ ಮತ್ತು ಡೈಪರು, ಅವಳಿಗೆ ಎಕ್ಸ್ಟ್ರಾ ಬಟ್ಟೆ ಮತ್ತು ನನಗೊಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೊಗೊಂಡು ಹೋಗ್ಬೇಕು. ಹಂಗಾಗಿ ಸ್ವಲ್ಪ ಲೇಟಾಗೇ ಬಿಡ್ತು. ನಾನು ಒಂದಿನ ಮುಂಚೆನೇ ಪ್ಲ್ಯಾನ್ ಮಾಡಿ ಹೋಗೋದಾದ್ರೆ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ ನೈಟೇನೆ. ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗಾಗಿ ಯಾವುದನ್ನು ಕೂಡ ಇಟ್ಕೊಂಡಿರಲಿಲ್ಲ. ಬೆಳಗ್ಗೆ ಎದ್ದು ಇಟ್ಕೊಂಡಿರೋ ಅಂಥದ್ದು. ಹಂಗಾಗಿ ಸ್ವಲ್ಪ ಲೇಟಾಗೇ ಬಿಡ್ತು ಅಂತಲೇ ಹೇಳ್ಬೋದು.
ಇನ್ನು ನಾವು ಕೂಡ ಬಂದ್ವಿ 8ನೇ ಮೈಲಿಗೆ. ತುಂಬಾ ರಶ್ ಅಂದರೆ ರಶ್ ಇತ್ತು. ಇವತ್ತು ಭೀಮನವಾಸ ಇರೋದ್ರಿಂದ ತುಂಬಾ ಜನ ಅಂತ ಹೇಳ್ಬೋದು. ಹಂಗಾಗಿ ಬಸ್ಗಳು ಕೂಡ ಫುಲ್ಲು ರಶ್ ಆಗಿ ಬರ್ತಾ ಇದ್ದವು. ನಮಗಂತೂ ಸೀಟೇ ಸಿಕ್ಕಿರಲಿಲ್ಲ. ನಾನು ಕಂಡಕ್ಟ್ರು ಸೀಟಲ್ಲಿ ಕುತ್ಕೊಂಡಿದ್ದೀನಿ. ಅವರು ಮಗು ಇದೆಯಲ್ಲ ಅಂತ ಹೇಳ್ಬಿಟ್ಟು ಕೂರಿಸಿದ್ರು. ಇನ್ನು ಅಮ್ಮಂಗೆ ಸೀಟ್ ಸಿಗಲಿಲ್ಲ, ಅಮ್ಮ ನಿಂತ್ಕೊಂಡೇ ಇದ್ದಾರೆ. ಇನ್ನು ಯಶು ಕೂಡ ಮಲ್ಕೊಂಡೇ ಬಿಟ್ಲು. ಅವಳಿಗೆ ಬಸ್ಗೆ ಹತ್ತುತ್ತಿದ್ದಂಗೆ ನಿದ್ದೆ ಬಂದ್ಬಿಡುತ್ತೆ, ಹಂಗಾಗಿ ಮಲ್ಕೊಂಡ್ಲು. ಇನ್ನು ಯಶುಗೂ ಕೂಡ ರಾಗಿ ಸರಿ ಮಾಡಿ ಒಂದು ಬೌಲಲ್ಲಿ ಹಾಕೊಂಡಿದ್ದೀನಿ. ಅವಳೇನು ಮಲ್ಕೊಂಡು ಎದ್ಮೇಲೆ ತಿನ್ನಿಸ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದು ಟೈಮು ತಿಂತಾಳೆ, ಒಂದೊಂದು ಟೈಮು ತಿನ್ನೋದಿಲ್ಲ. ಇನ್ನು ಕಾಲಿಕ್ಕಕ್ಕೂ ಸಹಿತ ಬಸ್ಸಲ್ಲಿ ಜಾಗ ಇಲ್ಲ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಮನೇಲೇ ಹೋಗಿ ಟಿಫನ್ ತಿನ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ತಿಂತಾ ಇಲ್ಲ ಟಿಫನ್ನ. ತುಂಬಾ ಜನ ಅಂದರೆ ತುಂಬಾ ಜನ. ಪಾಪ ಅಮ್ಮಂಗೆ ಇನ್ನೂವರೆಗೂ ಸೀಟು ಸಿಕ್ಕೇ ಇಲ್ಲ. ನಾನು ಯಶು ಎತ್ಕೊಂಡು ಕೂತ್ಕೋ ಅಂತ ಹೇಳಿ ಅಮ್ಮನಿಗೆ ಕೊಡೋಕೆ ಹೋದೆ, ಅವಳು ಎದ್ದೇ ಬಿಟ್ಲು. ಮತ್ತೆ ಅಮ್ಮನ ಹತ್ರ ಹೋಗ್ತಾ ಇರಲಿಲ್ಲ. ಈ ನಡುವೆ ಅಂತೂ ತುಂಬಾ ಹಠ ಮಾಡ್ತಾಳೆ, ಯಾರ ಹತ್ರನೂ ಹೋಗೋದಿಲ್ವಲ್ಲ, ಹಂಗಾಗಿ ನಾನೇ ಎತ್ಕೊಂಡು ಕೂತ್ಕೊಂಡಿದ್ದೀನಿ. ಇನ್ನು ಕಂಡಕ್ಟ್ರು ಕೂಡ ಸೀಟಲ್ಲಿ ಜಾಗ ಕೊಟ್ಟರು, ಪಾಪ ತುಂಬಾ ಒಳ್ಳೆಯವರು ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಕೊಡೋದಿಲ್ಲ, ಒಬ್ಬೊಬ್ಬರು ಕೊಡ್ತಾರೆ. ಆಲ್ಮೋಸ್ಟು ಬಸ್ಸಲ್ಲಿ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಹೋದರೆ ಮತ್ತೆ ವಯಸ್ಸಾಗಿರೋರಿಗೆ ಸೀಟ ಬಿಟ್ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಎಷ್ಟೋ ಜನಕ್ಕೆ ಬಿಟ್ಟಿದ್ದೀನಿ ಸೀಟ್ನ ಒಬ್ಬಳೇ ಹೋಗ್ಬೇಕಾದ್ರೆ. ಆದರೆ ಈ ನಡುವೆ ಯಶು ಇದ್ದಾಳಲ್ವ, ಹಂಗಾಗಿ ಬಿಡಲಿಕ್ಕೆ ಆಗೋದಿಲ್ಲ. ಇನ್ನು ನಮಗೆ ನಾನ್ ಸ್ಟಾಪ್ ಬಸ್ಸು ಕೂಡ ಸಿಕ್ಕಿದೆ, ಬೇಗನೆ ಫಾಸ್ಟಾಗಿ ಹೋಗ್ಬೋದು ಅಂತ ಹೇಳಿ. ಯಶು ಇನ್ನು ಪಕ್ಕದಲ್ಲಿರೋ ಬಸ್ನ ನೋಡ್ಬಿಟ್ಟು ಟಾಟಾ ಮಾಡಿ ಕರೀತಾ ಇದ್ದಾಳೆ ಅವ್ರನ್ನೆಲ್ಲರನ್ನೂ. ಅವಳಿಗೆ ಆ ಥರ ಮಕ್ಳುಗಳನ್ನ ನೋಡೋದು ಅಂತಂದರೆ ತುಂಬಾ ಇಷ್ಟ. ಹೊರ್ಗಡೆ ಯಾರಾದರೂ ಹೋಗೋರ್ನ ಕೂಗಿ ಟಾಟಾ ಮಾಡೋದು, ಬಾಯ್ ಮಾಡೋದು, ಮುತ್ತಿಕ್ಕೋದು ಆ ಥರ ಎಲ್ಲ ಮಾಡ್ತಾಳೆ. ಈ ನಡುವೆ ಅಂತೂ ತುಂಬಾ ಆ್ಯಕ್ಟಿವ್ ಆಗಿದ್ದಾಳೆ. ಇನ್ನು ನಾಗಮಂಗ್ಲಕ್ಕೆ ಕೂಡ ಬಂದ್ವಿ. ಒಂದು ಕೂಡ ಬಸ್ ಇಲ್ಲ, ಇಲ್ಲೂ ಕೂಡ ಅಷ್ಟೇ. ಆಟೋಗಳು ತುಂಬಾ ಸೀಟ್ ಆಗಬೇಕು. ಆಟೋ ತುಂಬ ಸೀಟ್ ಆದರೆ ಮಾತ್ರನೇ ಕರ್ಕೊಂಡೋಗೋದು, ಇಲ್ಲ ಅಂತಂದರೆ ಕರ್ಕೊಂಡು ಹೋಗೋದಿಲ್ಲ. ಇಲ್ಲ ಅಂತಂದರೆ 15 ಜನ ಆಗಬೇಕಂತೆ. ಹಂಗಾಗಿ ಇಲ್ಲೂ ಸ್ವಲ್ಪ ಹೊತ್ತು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಎಲ್ಲೋದ್ರೂ ಇವತ್ತು ವೆಯ್ಟ್ ಮಾಡೋದೇ ಆಗೋಯ್ತು. ಇನ್ನು ಅಮ್ಮ ಬೇರೆ ಬೇಜಾರು ಮಾಡ್ಕೊತಾ ಇದ್ರು, ಟೈಮ್ ಆಗೋಯ್ತು, ಇಷ್ಟು ದಿನ ಇಷ್ಟೊತ್ತುವರೆಗೂ ನಾನು ಯಾವತ್ತೂ ಇಕ್ಕಿರಲಿಲ್ಲ, ನಾವು ಸ್ವಲ್ಪ ಬೇಗನೆ ಹೋಗ್ಬೇಕಿತ್ತು ಅಂತೇಳಿ ಅಮ್ಮ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು. ಇನ್ನು ತಾತ ಕೂಡ ಊರಿಂದ ಫೋನ್ ಮಾಡಿದ್ರು, ಆಲೆ ನಾವು ಎಡೆ ಇಕ್ಕಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ನೀವು ಇನ್ನೂ ಬಂದಿಲ್ವಲ್ಲ, ಇಷ್ಟೊತ್ತಿಗೆಲ್ಲ ಬರ್ತಾ ಇದ್ರಲ್ಲ, ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಅಮ್ಮನಂತೂ ಕೇಳಲೇಬೇಡಿ. ಇನ್ನು ಅವ್ರು ಫೋನ್ ಮಾಡಿದ್ಕು ಅದಕ್ಕೂ ನೋಡ ಆಲೆ ಅವರೆಲ್ಲ ಎಡೆ ಇಡ್ತಾವ್ರೆ, ನಾವು ಇನ್ನೂ ಹೋಗೇ ಇಲ್ಲ, ನಿನ್ನಿಂದನೇ ಲೇಟ್ ಆಯಿತು ಅಂತ ಹೇಳಿ ಶುರು ಮಾಡ್ಕೊಂಡೇ ಬಿಟ್ರು ಗೊಣ ಗೊಣ ಅನ್ಲಿಕ್ಕೆ. ಇನ್ನು ಸರಿ ನಾವು ಹೋಗ್ತಾ ಇದೀವಲ್ಲ ಬಿಡು ಅಂತ ಹೇಳಿ ಸುಮ್ಮನಾದೆ. ಇಂದ ಊರಿಗೆ ಬರ್ಬೋದು, ಆದ್ರೆ ಈ ನಾಗಮಂಗ್ಲದಿಂದ ನಮ್ಮೂರ್ ಕಡೆಗೆ ಮಾತ್ರ ಹೋಗಕ್ಕಾಗಿಲ್ಲ, ಅಷ್ಟೊಂದು ಕಷ್ಟ. ಬಸ್ಸೇ ಇಲ್ಲ ಅಂತಾನೆ ಹೇಳ್ಬೋದು ನಮ್ ಕಡೆಗೆ. 9:30 ಬಂದಿರೋರು 12 ಗಂಟೆ ಆದ್ರೂ ಇನ್ನೂ ಬಸ್ ಬಂದಿಲ್ಲ. ನಮ್ಗಂತೂ ಕಾಯ್ದು ಸಾಕಾಗೋಯ್ತಪ್ಪ, ಇನ್ನೂವರೆಗೂ ಬಸ್ ಬರ್ತಾ ಇಲ್ಲ. ಈ ಆಟೋಗೂ ಅಷ್ಟೇನೆ ಫುಲ್ಲು ಸೀಟ್ ಆಗ್ಬೇಕು. ನಾನು ನಮ್ಮಮ್ಮ ಇಬ್ಬರೇ ಕೂತಿರೋದು, ಹಂಗಾಗಿ ಇನ್ನು ಯಾರು ಬಂದಿಲ್ಲ.
ಅಪ್ಪು ಬೇರೆ ಕೂಕತ್ತವಳೆ. ಇನ್ನು ಯಶುಗೂ ಕೂಡ ತುಂಬಾನೇ ಹೊಟ್ಟೆ ಹಸುವಾಗ್ಬಿಟ್ಟು ಸ್ವಲ್ಪ ಅಳ್ತಾ ಇದ್ಲು. ಇವಾಗ ಇಲ್ಲೇ ಟೈಮ್ ಬಂದು 12 ಗಂಟೆ ಆಗೋಗಿದೆ. ಹಂಗಾಗಿ ಬೇಗನೆ ಹೋಗ್ಬೇಕು ಅಂತ ಹೇಳಿ ಹೋಗ್ತಾ ಇದೀವಿ. ಇನ್ನು ಯಶುಗೆ ತುಂಬ ಹೊಟ್ಟೆ ಹಸುವಾಗ್ಬಿಟ್ಟಿದೆ ಅಲ್ವಾ, ಅಳ್ತಾ ಇದ್ಲು. ಅವಳಿಗೆ ಅದು ಇದು ತೋರಿಸಿ ಸಮಾಧಾನ ಮಾಡ್ಕೊಂಡು ಹೊರಡ್ತಾ ಇರೋಂಥದ್ದು. ಇನ್ನು ಆಟೋದಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲ ಪಾಪ, ಅವರು ಮೇಲ್ಗಡೆ ಕುತ್ಕೊಂಡಿದ್ದಾರೆ. ಅವ್ರ ಹತ್ರ ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ಅವರು ಕೂಡ ಎತ್ಕೊಂಡ್ರು. ತುಂಬಾನೇ ಆಕ್ಟಿವ್ ಆಗಿ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರಿಗೆ ಮುದ್ದು ಮಾಡಿ ಮುತ್ತಿಕ್ಕಿ ಎಷ್ಟು ನೈಸ್ ಮಾಡ್ತಿದ್ದಾಳೆ ಅಂತ ಅಂದ್ರೆ ಎಂಥವ್ರು ಕರ್ಗೋಗ್ಬಿಟ್ಟು ಅವಳನ್ನ ಎತ್ಕೊಂಡ್ಬಿಡ್ಬೇಕು, ಆ ಥರ ನೈಸ್ ಮಾಡಿ ಹೋದ್ಲು ಅವ್ರ ಹತ್ರ. ಅವರು ಕೂಡ ಪಾಪ ತುಂಬ ಪ್ರೀತಿಯಿಂದನೇ ಎತ್ಕೊಂಡ್ರು ಅಂತಾನೆ ಹೇಳ್ಬೋದು. ತುಂಬಾನೇ ಮಾತಾಡ್ಸ್ಕೊಂಡು ಕುಂತಿದ್ರು. ನಾವು ಊರಿಗೆ ಬರೋವರೆಗೂ ಅವರು ಸ್ವಲ್ಪ ಕಂಪ್ನಿ ಕೊಟ್ಟರು ಯಶುಗೆ. ಹಂಗಾಗಿ ಅಳೋದನ್ನ ನಿಲ್ಲಿಸ್ಬಿಟ್ಲು ಅವಳು. ತುಂಬ ಆಟ ಆಡ್ಕೊಂಡು ಅವ್ರ ಜೊತೆ ಖುಷಿಯಾಗಿ ಹ್ಯಾಪಿಯಾಗಿ ಬರ್ತಾ ಇದ್ಲು ಅಂತಾನೆ ಹೇಳ್ಬೋದು. ನಮಗಂತೂ ಇವತ್ತೊಂದು ದಿನ ಹೆಂಗೆ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲ. ಅಷ್ಟು ಖುಷಿಯಾಗಿ ಆಟ ಆಡ್ಕೊಂಡು ಬಂದ್ಲು. ನನಗಂತೂ ತುಂಬಾನೇ ಬೇಜಾರಾಗ್ಬಿಟ್ಟಿತ್ತು ಅವಳು ಅಳ್ತಾ ಇದ್ದಿದ್ದು ನೋಡಿ, ರಾಗಿ ಸರಿನೂ ತಿನ್ಸಕ್ಕಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಫೈನಲಿ ಅವ್ರು ಇದ್ದಿದ್ರಿಂದ ಆಟ ಆಡ್ಕೊಂಡು ಬಂದ್ಲು. ತುಂಬಾನೇ ಚೆನ್ನಾಗಿ ಆಟ ಆಡ್ಸಿದ್ರು ಅವರು ಕೂಡ. ಇನ್ನು ನಾವು ಕೂಡ ಮನೆಗೆ ಬಂದ್ವಿ. ಇನ್ನ ಬರ್ಬೇಕಾದ್ರೇನೆ ಊರಿಂದ ಎಲ್ಲಾನು ತಗೊಂಡ್ ಬಂದ್ಬಿಡ್ತೀವಿ ಬೆಂಗಳೂರಿಂದಾನೇ, ಇಲ್ಲಿ ಯಾವ್ದು ತಗೊಳ್ಳೋದಿಲ್ಲ. ಹಂಗಾಗಿ ಫಾಸ್ಟಾಗಿ ಅಡುಗೆನೂ ಕೂಡ ಮುಗಿಸ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಇಲ್ಲಿಗೆ ಬರೋ ಅಷ್ಟರೊಳಗೆ 12:30 ಆಗೋಯ್ತು. ಹಂಗಾಗಿ ತಂದಿರೋ ದಿನಸಿ ಸಾಮಾನುಗಳೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಅಮ್ಮ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ತಾ ಇದ್ರು. ಹಂಗಾಗಿ ಇನ್ನು ಯಶುನು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು. ಇನ್ನು ಫಸ್ಟೇ ವಡೆಗೆ ರುಬ್ಕೊಂಡ್ಬಿಡೋಣ ಅಂತ ಹೇಳಿ ಅಮ್ಮ ಫಸ್ಟು ಪಾಯಸಕ್ಕೆ ರುಬ್ಕೊಂತ ಇದ್ದಾರೆ, ಆಮೇಲೆ ವಡೆಗೆ ರುಬ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ವಡೆ ಕಾಳನ್ನು ಸಹಿತ ಕಲಿಸ್ತಾ ಇದ್ದಾರೆ. ನಾನಿವತ್ತು ಕಡಲೆಕಾಳಲ್ಲಿ ವಡೆ ಮಾಡಿದ್ದೆ. ತುಂಬಾನೇ ಚೆನ್ನಾಗಿ ಬಂದಿತ್ತು ರೆಸಿಪಿ ಅಂತೂ. ಶೂಟ್ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ ನಮಗೆ. 1 ಅವರಲ್ಲಿ ಅಡುಗೆ ಮಾಡಬೇಕಾಗಿತ್ತು. ಹಂಗಾಗಿ ನಾನು ಯಾವುದೇ ಥರ ವಿಡಿಯೋನ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಸ್ಕಿಪ್ಪಿಂಗ್ ತೊಗೊಳ್ಳೋಣ ಅಂತ ಅನ್ಕೊಂಡೆ, ಅದನ್ನು ತೊಗೊಳಕ್ಕಾಗಲಿಲ್ಲ. ಇನ್ನು ಟೈಮ್ ಬೇರೆ ಆಗೋಯ್ತಿತ್ತು ಅಂತೇಳಿ ಅಮ್ಮ ದೇವ್ರದ್ದು ಪೂಜೆ ಎಲ್ಲ ಮಾಡೋಣ ಫಸ್ಟು ಅಂತೇಳಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆಮೇಲೆ ನಮ್ಮ ಅಪ್ಪಂಗೂ ಮತ್ತು ನಮ್ಮ ಅಜ್ಜಿಗೆ ಎಡೆ ಇಡೋಣ ಅಂತ ಹೇಳ್ಬಿಟ್ಟು, ನಮ್ಮ ಅಜ್ಜಿಗೆ ಆಲ್ರೆಡಿ ನಮ್ಮ ತಾತವ್ರ ಮನೆ ಎಡೆ ಇಟ್ಟಿದ್ದಾರೆ. ಇನ್ನು ನಮ್ಮ ಅಪ್ಪಂಗೆ ಒಬ್ರಿಗೆ ಇಡೋದು. ಅವ್ವ ಮಗ ಇಬ್ರು ಅಲ್ವಾ ಅಂತ ಹೇಳ್ಬಿಟ್ಟು ಇಬ್ರದ್ದು ಫೋಟೋ ಇಟ್ಬಿಟ್ಟು ಒಂದ್ಗೆ ಎಡೆ ಇಡ್ತಾ ಇದ್ದಾರೆ ಅಮ್ಮ. ತಾಯಿ ಮಗುನ ನಾವ್ಯಾಕೆ ದೂರ ಮಾಡಬೇಕು, ಪಾಪ ಸ್ವರ್ಗದಲ್ಲಾದ್ರೂ ಒಂದಾಗಿರ್ಲಿ ಅಂತ ಹೇಳಿ ಆಸೆ ಅಷ್ಟೇ. ಇನ್ನು ನಮ್ಮಪ್ಪ ತೀರೋಗಿ ಒಂದು 4 ತಿಂಗಳಿಗೆ ಅಜ್ಜಿನೂ ತೀರೋದ್ರು. ಹಂಗಾಗಿ ಇಬ್ರಿಗೂ ಒಟ್ಟಿಗೆ ಇಡ್ತಾವ್ರೆ ಅಮ್ಮ. ಇನ್ನು ಅಮ್ಮಂಗೆ ಅಷ್ಟಾಗಿ ಇದೆಲ್ಲ ಮಾಡಿ ಅಭ್ಯಾಸ ಇಲ್ಲ. ಹಂಗಾಗಿ ಇದೇ ಫಸ್ಟ್ ಟೈಮ್ ಅಲ್ವಾ, ಅವ್ರಿಗೆ ಸ್ವಲ್ಪ ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ, ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಹಂಗಾಗಿ ನಾನು ಹೇಳ್ಕೊಡ್ತಿದ್ದೀನಿ. ಹ್ಞೂ, ಹಂಗೆ ಹಾಕು. ಇನ್ನೊಂದ್ಸತಿ ಹಾಕು. ಎರಡು ಸತಿ ಅಂದಲ್ಲ ನಾನು, ಅಲ್ಲೇ ತಪ್ಲಿ ಒಳಗೆ ಬೀಳಿಸ್ಕೊಬೇಡ ಹಂಗೆ. ಹ್ಞೂ ಬಿಡು. ಇನ್ನು ನಾವು ಇಲ್ಲಿ ತಿಂಗಳ ತಿಂಗಳ ಯಾವ ಥರ ಅನ್ನ ಹಾಕ್ತೀವಿ, ಅವ್ರಿಗೆ ಸ್ವರ್ಗದಲ್ಲಿ ಅದು ಡಬಲ್ ಆಗುತ್ತಂತೆ. ಹಂಗಾಗಿ ನಾವು ಇಲ್ಲಿ ಹೆಚ್ಚಾಗಿ ಊಟನ ಹಾಕ್ಬೇಕು ಎಲೆ ಮೇಲೆ ಅಂತ ಹೇಳ್ತೀನಿ. ನನಗೆ ಗೊತ್ತಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. 5 ಮಡಗು ಒಡೆಯ. ಅಂದ್ರೆ ಅಮ್ಮ ಹುಟ್ದಾಗಿಂದ ಯಾವತ್ತೂ ಯಾರಿಗೂ ಎಡೆ ಇಟ್ಟೇ ಇಲ್ಲ, ನಮ್ಮ ಅಪ್ಪಂಗೆ ಇಡ್ತಾ ಇರೋದು. ಹಂಗಾಗಿ ನಮ್ಮ ಅಮ್ಮಂಗೆ ಸ್ವಲ್ಪ ಗೊತ್ತಾಗೋದಿಲ್ಲ ಅಂತಾನೆ ಹೇಳ್ಬೋದು. ಹಂಗಾಗಿ ನಾನು ಹೇಳ್ಬಿಟ್ಟು ಎಡೆನ ಇಡಿಸ್ತಾ ಇರೋಂಥದ್ದು. ನಮ್ಮ ಅಮ್ಮನೇ ತಿಂಗಳ ತಿಂಗಳ ಬಂದು ಇಡ್ತಾ ಇದ್ರು. ಈ ಸರಿ ನಾನು ಬರ್ತೀನಿ ಅಂತ ಹೇಳಿ ಬಂದಿದ್ದೆ. ಬೇಡ, ಎಲೆ ಮೇಕೆ ಬಿಡು ಒಂದಿಷ್ಟ, ಇಲ್ಲ ಒಂದು ಬಟ್ಲಿಗೆ ಹಾಕಿ ಮಾಡ್ಬು. ಎರಡೊಳಗೆ ಎಲೆ ಮೇಲೆ ಬಿಡು, ಎಲೆ ಮೇಕೆ ಬಿಡ್ಬೇಕು. ನಮ್ಮ ಮನೇಲಿ ಹಂಗೆ ಬಿಡೋದು ನಮ್ಮ ಅವರು. ಒಸಿನೇ ಬಿಟ್ರು ಪರವಾಗಿಲ್ಲ, ಒಂದು ಸೈಡಿಗೆ ಎಲೆ ಮೇಕೆ ಬಿಡ್ತಾರೆ. ಆ ವಡೆ ಪಕ್ಕಕ್ಕೆ ಬಿಡು, ಆ ಕಡೆ ಕಾದಂಗೆ.
ಥೋ, ಅಂದೊಳಗೆ ಬಿಡ್ತಾರ ಪೈಸಾ ತಗೊಂಡೋಗಿ. ನೀನ್ ದೇವ್ರ ತಲೆ ಒಳಗೆ ಸಾಮಾನ್ಯ ವಡೆ ಪಕ್ಕಕ್ಕೆ ಬಿಡು ಅಂದ್- ಹ್ಞೂ, ಅಲ್ಲ ಬಿಡು. ಅಂದೊಳಗೆ ಪೈಸಾ ಬಿಡ್ತಾರ ಮೇರನ. ನಾನೆಲ್ಲ ವಡೆ ಸರಿಸ್ತಾ ಇದೆಯೇನೋ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ನಮ್ಮ ಅಪ್ಪಂಗೆ ವಡೆ ಅಂತ ಅಂದರೆ ತುಂಬಾನೇ ಇಷ್ಟ ಅಂತ ಹೇಳ್ಬೋದು. ಅವರು ತುಂಬಾನೇ ಇಷ್ಟಪಟ್ಕೊಂಡು ತಿಂತಿದ್ದ ವಸ್ತು ಅಂತ ಅಂದರೆ ವಡೆನ. ಹಂಗಾಗಿ ನನಗೆ ವಡೆ ಮಾಡಬೇಕು ಅಂತೇಳಿ ಅನ್ನಿಸ್ತಾ ಇತ್ತು. ನೈಟು ಕನಸಲ್ಲೂ ಕೂಡ ಬಂದಿದ್ರು. ಹಂಗಾಗಿ ಇವತ್ತು ನಾನು ಕೂಡ ಅಮ್ಮನ ಜೊತೆ ಬಂದು ವಡೆ ಪಾಯಸ ಮಾಡಿ ಇಡ್ತಾರಂಥದ್ದು. ಸ್ವೀಟ್ ಎಷ್ಟು ಇಷ್ಟ ಇಲ್ಲ, ಖಾರ ತುಂಬ ಇಷ್ಟಪಡ್ತಾರೆ ನಮ್ಮಪ್ಪ. ಇನ್ನು ನನ್ನ ತಮ್ಮಂಗೆ ಕೆಲಸ ಇತ್ತು, ಹಂಗಾಗಿ ಅವರು ಬರ್ಲಿಕ್ಕಾಗ್ಲಿಲ್ಲ. ಅಮ್ಮ, ನಾನು, ಯಶು ಮೂರು ಜನನೇ ಬಂದಿದ್ವಿ ಬಸ್ಸಲ್ಲಿ.
ಇಬ್ರು ಸೇರ್ಕೊಂಡು.
ನಮ್ಗೆ ಯಾಕೋ ಅಷ್ಟೊಂದು ಕೊಡಬೇಡಿ ಕಣ್ರವ, ಮಗ ಕಟ್ಕ ಬಂದು ಮಾಡ್ತಾ ಇದೀವಿ. ಊಟ ಮಾಡ್ಕೊಂಡು ಹೋಗ್ರವ.
ಪರಮಾತ್ಮ.
ಇನ್ನು ನಾವು ಬರೋದ್ರಲ್ಲಿ ಅಜ್ಜಿಗೆ ತಾತ ಅಲೆ ಎಡೆ ಇಟ್ಬಿಟ್ಟು ಪೂಜೆ ಕೂಡ ಮುಗಿಸಿದ್ರು. ಇನ್ನು ಇವಾಗ ನಮ್ಮ ಅಪ್ಪಂಗೆ ಪೂಜೆ ಮಾಡ್ಲಿಕ್ಕೆ ಅಂತ ಹೇಳಿ ಕರ್ಕೊಂಡ್ ಬಂದಿದೀವಿ. ಇನ್ನು ಅಜ್ಜಿನೂ ಕೂಡ ತೀರೋಗ್ಬಿಟ್ರು, ಪಾಪ ತಾತ ಒಂಟಿ ಆಗ್ಬಿಟ್ರು ಅಂತಾನೆ ಹೇಳ್ಬೋದು. ನೀನು ಮಾಡ್ತಿ ಮಾಡುವಂತೆ ತಡಿ. ಹಾಕು ಇನ್ನೊಂದೆರಡು ಕರ್ಪೂರವ ಅದ್ರ ಮೇಕೆ.
ಪರಮಾತ್ಮ.
ತಾತಂಗೆ ಪೂಜೆ ಮಾಡ್ತಾವ್ರ ಕಣಮ್ಮ. ಮಾಮಿ ಜೊತೆ ತಾತ ಊಟ ಮಾಡ್ಕೊಂಡೋಗ್ಲಿ ಬಂದಿ. ಕರಿ ತಾತ, ಬಾ, ನಾನು ಬಂದಿದ್ದೀನಿ, ಊಟ ಮಾಡ್ಕೊಂಡು ಹೋಗೋನು. ಇನ್ನು ನಮ್ಮ ಅಜ್ಜಿ ತಾತಂದು ಲವ್ ಮ್ಯಾರೇಜ್ ಏನೋ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಆದರೆ ಅವರು ಮೇಡ್ ಫಾರ್ ಈಚ್ ಅದರ್ ಅಂತಲೇ ಹೇಳ್ಬೋದು. ನಾನು ನೋಡಿದ ಮಟ್ಟಿಗೆ ಅವರು ಒಬ್ರನ್ನೊಬ್ರು ಬಿಟ್ಟಿದ್ದೇ ಇಲ್ಲ. ಈ ನಡುವೆ ಪಾಪ ನಮ್ಮ ಅಜ್ಜಿ ತೀರೋದ್ರಲ್ಲ, ಹಂಗಾಗಿ ನಮ್ಮ ತಾತ ಸ್ವಲ್ಪ ಒಂಟಿ ಆಗ್ಬಿಟ್ರು. ಯಾರು ಎಷ್ಟೇ ನೋಡ್ಕೊಂಡ್ರು ಗಂಡಂಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ ನೋಡ್ಕೊಂಡಂಗೆ ಆಗೋದಿಲ್ಲ. ನಾವು ಬುದ್ಧಿ ಬಂದಾಗಿಂದನೂ ನೋಡಿದ್ದೀವಿ, ನಮ್ಮ ಅಜ್ಜಿ ತಾತ ತುಂಬಾನೇ ಹೊಂದಾಣಿಕೆಯಲ್ಲಿ, ಅವ್ರು ಎಷ್ಟೇ ಜಗಳಾಡಿದ್ರು 5 ನಿಮಿಷಕ್ಕೆ ಒಂದಾಗ್ಬಿಡೋರು. ಅಷ್ಟು ಪ್ರೀತಿ ಮಾಡ್ತಿದ್ರು ನಮ್ಮ ತಾತನ ಅಜ್ಜಿ, ಅಜ್ಜಿನ ತಾತ ಅಂತಲೇ ಹೇಳ್ಬೋದು. ನಮಗೆ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ದಿವಸ ಇದ್ವಿ ಊರಲ್ಲಿ, ಹಂಗಾಗಿ ಇನ್ನು ಬೆಂಗಳೂರಿಗೆ ಬಂದ್ಬಿಟ್ಟು 13ರಿಂದ 14 ವರ್ಷ ಆಗೋಯ್ತು. ಇವಾಗ ಯಾವ ಥರ ಇದ್ರು ಅಂತೇಳಿ ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ನಾವು ಚಿಕ್ಕ ಹುಡುಗರಿಂದ ನೋಡಿದ್ವಿ, ನಾವು PUC ಓದೋವರೆಗೂ ಅಲ್ಲೇ ಇದ್ನಲ್ಲ, ಹಂಗಾಗಿ ತುಂಬಾನೇ ಹೊಂದಾಣಿಕೆ ಇದ್ರು, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅವರಿಬ್ರು ಮಧ್ಯೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ತಾತ ಬಂದು ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ 2 ರೂಪಾಯಿ ಕೊಟ್ಟು ಹಾಲ್ಕೋನ ತಗೊಂಡು ಬಂದು ಕೊಡ್ತಾ ಇದ್ರು. ಅವತ್ತಿನ ದಿನಗಳು ಅವತ್ತೊಂದು ಇದೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ವಯಸ್ಸಾಗ್ಬಿಟ್ಟಿದೆ, ಪಾಪ ತುಂಬ ಮೆತ್ತಗಾಗ್ಬಿಟ್ಟಿದ್ದಾರೆ. ಈ ನಡುವೆ ಪಾಪ ಅವ್ರಿಗೆ ಎದ್ದು ಊಟ ಮಾಡ್ಲಿಕ್ಕೂ ತುಂಬಾನೇ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅಜ್ಜಿ ಬೇರೆ ತೀರೋಗ್ಬಿಟ್ರಲ್ವಾ, ಹಂಗಾಗಿ ಒಬ್ಬರೇ ಪಾಪ ಕೊರಗ್ತಾ ಇರ್ತಾರೆ ಮನೆಯಲ್ಲಿ. ಪಾಪ ಅವ್ರಿಗೂ ಏಜ್ ಆಗಿದೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ?
ಯಾಕಪ್ಪ, ಯಾಕಪ್ಪ?
ಯಾಕ್ಲಾ?
ಇನ್ನು ಈ ಮನೆ ಬಂದು ನಮ್ಮ ಅಪ್ಪಂಗೆ ಭಾಗವಾಗಿ ಬಂದಿದ್ದ ಮನೆ. ಇದೇ ಮನೆಯಲ್ಲಿ ನಮ್ಮಪ್ಪ ಜೀವನನ ಮಾಡಿದ್ದು, ಜೀವನ ಕಳ್ಕೊಂಡಿದ್ದು ಕೂಡ ಇದೇ ಮನೆಯಲ್ಲೇನೆ. ಹಂಗಾಗಿ ಇದು ತುಂಬಾ ಹಳೆ ಮನೆ. ನಾವು ಹೊಸದಾಗಿ ಮನೆ ಯಾವುದು ಕಟ್ಸಿರ್ಲಿಲ್ಲ. ಇನ್ನು ನಾವು ಕೂಡ ಬೆಂಗಳೂರಿಗೆ ಹೋಗಿ 16 ವರ್ಷ ಆಗೋಯ್ತಲ್ವ, ಹಂಗಾಗಿ ಊರ ಕಡೆಗೂ ಬರ್ತಾ ಇರಲಿಲ್ಲ. ನಮ್ಮಪ್ಪ ತೀರೋದ್ರಲ್ವ, ಹಂಗಾಗಿ ಇವಾಗ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಹಳೆ ಮನೆ ಇದು. ನಮ್ಮಪ್ಪ ಬಿಟ್ಟೋಗಿರೋ ಆಸ್ತಿ ಅಂತ ಅಂದರೆ ನಮಗೆ ಇದೊಂದೇ ಮನೆ ಅಂತಲೇ ಹೇಳ್ಬೋದು. ಅವರು ನಮಗೆ ಅಂತ ಏನೂ ಮಾಡಲಿಕ್ಕಾಗಲಿಲ್ಲ, ಆದರೆ ಜೀವವನ್ನು ಕೊಟ್ಟಿದ್ದಾರಲ್ಲ, ಹಂಗಾಗಿ ಅವ್ರಿಗೆ ನಾವು ಪ್ರೀತಿ ಮಾಡಬೇಕು, ಅವ್ರಿಗೆ ಚಿರಋಣಿಯಾಗಿರಬೇಕು ಅಂತ ಹೇಳಿ ಭಾವಿಸ್ತೀನಿ ಅಷ್ಟೇ. ಇನ್ನು ಅಪ್ಪ ಅಮ್ಮ ಅಂತ ಅಂದರೆ ಎಲ್ಲರಿಗೂ ಒಂದು ಗೌರವ ಅಂತ ಇರುತ್ತೆ. ನಾವು ನಮ್ಮಪ್ಪ ನಮ್ಮನ್ನ ಆವಾಗಲೇ ಚಿಕ್ಕ ವಯಸ್ಸಲ್ಲೇ ಓಡಿಸ್ಬಿಟ್ರು, ಹಂಗಾಗಿ ನಾವು ಬೆಂಗಳೂರಲ್ಲೇ ಇದ್ವಿ. ಹಂಗಾಗಿ ಈ ನಡುವೆ ಬಂದಿರೋದು ಊರಿಗೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಬಟ್ ಬದುಕಿದಾಗಲ ನಾವು ಮಾಡ್ತೀವೋ ಬಿಡ್ತೀವೋ, ಸತ್ತ ಮೇಲೆ ಮಾಡಲೇಬೇಕಲ್ವ, ಹಂಗಾಗಿ ಇವಾಗ ಈ ಕಾರ್ಯನ ಮಾಡ್ತಾ ಇರೋ ಅಂಥದ್ದು. ತಿಂಗಳ ತಿಂಗಳ ಅವ್ರಿಗೆ ಎಡೆ ಇಡಬೇಕು ಅಂತ ಹೇಳಿ ಬಂದಿತ್ತು ಅಮಾವಾಸ್ಯೆಲಿ, ಹಂಗಾಗಿ ಇಡ್ತಾ ಇದ್ದೀವಿ. ಇವರು ನಮ್ಮ ಅತ್ತೆ. ತಮ್ಮ ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ. ಬೆಳಗ್ಗೆಯಿಂದ ಎಷ್ಟೇ ಜಗಳಾಡಿದ್ರು ಸಂಜೆ ಅಷ್ಟೊತ್ತಿಗೆ ಇವರು ಕೂಡ ಒಂದಾಗ್ಬಿಡೋರು. ಹಂಗಾಗಿ ಅವರು ಪೂಜೆ ಮಾಡ್ತಿದ್ದಾರೆ. ಇನ್ನು ಅಪ್ಪ ಬಂದು ಇದೇ ಮನೆಯಲ್ಲೇ ತೀರೋಗಿದ್ದು, ಹಂಗಾಗಿ ಇವಾಗ ವರ್ಷ ತುಂಬವರೆಗೂ ಮನೆಯೂ ಕೂಡ ಕಟ್ಟಂಗಿಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾವು ವರ್ಷ ತುಂಬವರೆಗೂ ಇದೇ ಮನೇಲೇ ಎಡೆ ಇಟ್ಬಿಟ್ಟು ಪೂಜೆ ಕೂಡ ಮಾಡ್ತಾ ಇದ್ದೀವಿ. ವರ್ಷ ತುಂಬಿದ್ಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು. ಇನ್ನು ಇವಾಗ ನಾನು ಕೂಡ ಪೂಜೆ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಮನೆ ಮೇಲ್ಗಡೆ ತಗೊಂಡೋಗಿ ಇಡ್ತೀವಿ, ಕಾಗೆ ಏನಾದರೂ ಬಂದು ತಿನ್ನಲಿ ಅಂತ ಹೇಳ್ಬಿಟ್ಟು. ನಮ್ಮ ಅಪ್ಪಂಗೆ ತುಂಬಾ ವಡೆ ಇಷ್ಟ ಅಂತ ಹೇಳಿ ಬಂದು ವಡೆ ಮಾಡಿದ್ದೀನಿ. ನೋಡಬೇಕು, ತೊಗೊಂಡೋಗಿ ಇಡ್ತೀನಿ, ಕಾಗೆ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು. ಅಜ್ಜಿಗೂ ಎಡೆ ತೊಗೊಂಡೋಗಿ ಇಟ್ಟಿದ್ದಾರೆ, ಇನ್ನೂ ಯಾವುದೋ ಕಾಗೆ ಬಂದಿಲ್ಲ ಅಂತ ಹೇಳಿದ್ರು. ಅವರು ಒಬ್ಬಿಟ್ಟು ಮಾಡಿ ಇಟ್ಟಿದ್ರಂತೆ. ಅಜ್ಜಿಗೆ ಸಿಹಿ ಇಷ್ಟ ಅಂತ ಹೇಳ್ಬಿಟ್ಟು, ಅಜ್ಜಿಗೆ ಖಾರ ಅಷ್ಟು ಇಷ್ಟ ಇರಲಿಲ್ಲ ಅಂತ ಹೇಳ್ತಿದ್ರು. ಹಂಗಾಗಿ ಇವಾಗ ನಾವು ಬಂದು ವಡೆ ಮತ್ತು ಪಾಯಸ ಅನ್ನ ಸಾಂಬಾರು ಮಾಡಿದ್ದೀವಿ. ನಾನ್ ವೆಜ್ ಏನು ಮಾಡಿಲ್ಲ ಈ ಸರಿ. ಇಷ್ಟು ದಿನ ಊರಲ್ಲಿ ಬಂದು ಎಡೆ ಇಡ್ತಾಯಿದ್ರು ಅಮ್ಮ. ಒಂದೆರಡು ಸರಿ, ಒಂದು ಸರಿ ಏನೋ ಬೆಂಗಳೂರಲ್ಲಿ ಎಡೆ ಇಟ್ಟಿದ್ರು. ಇನ್ನು ಮಿಕ್ಕಿ ಸರಿ ಎಲ್ಲ ಊರಲ್ಲೇ ಇಟ್ಟಿರೋದು. ನಾನು ಇದಕ್ಕೆ ಮೂರನೇ ಸರಿ ಏನೋ ಬಂದು ಎಡೆ ಇಡಲಿಕ್ಕೆ ಸೇರಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಅಪ್ಪ ಬಂದು ನನಗೆ ಬುದ್ಧಿ ಬಂದಾಗಿಂದ ಒಂದು ಜೊತೆ ಬಟ್ಟೆನೂ ಸಹಿತ ಕೊಡಿಸಿಲ್ಲ. ಕೊಡಿಸಿರೋದು ನನಗೆ ಜ್ಞಾಪನವೂ ಇಲ್ಲ. ನಮಗೆ ಅಂತ ಅವರು ಏನೂ ಮಾಡಲಿಲ್ಲ. ಆದ್ರೂ ಹೆಣ್ಮಕ್ಳಿಗೆ ಫಸ್ಟು ಹೀರೋ ಬಂದು ಅಪ್ಪನೇ ಅಂತೆ. ನಮ್ಮ ಅಪ್ಪನ ನಾನು ತುಂಬಾ ಇಷ್ಟಪಡ್ತಿದ್ದೆ. ನಾವು ಎಷ್ಟು ಇಷ್ಟಪಡ್ತೀವಿ ಅವರು ಅಷ್ಟೇ ನಮ್ಮನ್ನ ದ್ವೇಷ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಯಾಕೆ ಏನು ಅಂತ ಗೊತ್ತಿಲ್ಲ, ಯಾವಾಗಲೂ ಜಗಳ ಮಾಡ್ತಾನೆ ಇರೋರು ಅಮ್ಮನ ಜೊತೆ. ಹಂಗಾಗಿ ನಮ್ಮಪ್ಪ ನಮಗೆ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಅದು ಬಿಟ್ಟರೆ ಇನ್ನು ಬೇರೆ ಯಾವ ವಿಷಯನೂ ಇಲ್ಲ. ನಮ್ಮನ್ನ ಅವರು ಯಾವತ್ತೂ ಸಾಕಿಲ್ಲ ಅಷ್ಟೇ. ಆದ್ಮೇಲೆ ಬಂದ್ಬಿಡು, ಕೊಡು ನನಗೆ.
ಅವು ಆಲೆ ಬುಟ್ಟಿಲ್ವಲ್ಲಿ, ನಾಳೆಗೆ ಬಂದು ಮುಯ್ಕೊಂಡು ಹೋಗು. ಇನ್ನು ಇದೇ ಬುಟ್ಟಿ.
ಸೀಪೆಣ್ ಮರ ಇದು ಹೊಸ್ದಾಗ್ ನೆಟ್ಟಿರೋದಾ?
ಇಲ್ಲ.
ಹಳೇದೇ ಅಲ್ವಾ?
ನಿಮ್ಮ ಅಣ್ಣ ಇಟ್ಟಿದ್ದೆ, ಕಾಯ್ಬಿಟ್ಟದೀಗ.
ಅವಾಗ ದಪ್ಪನಾಗಿತ್ತಲ್ವಾ ಸಿ ಮರ? ಹೊಂಟೋಗಿತ್ತ ತಿರ್ಗಾ ಮರ, ಸೀಬೆಹಣ್ಣು ಮರ?
ಅದು ಹೊಂಟೋಯ್ತು ದೊಡ್ಡದು.
ಹ್ಞೂ, ಅದನ್ನೇ ನಾನು ಕೇಳಿದ್ದು.
ಸೊಸಿ ಇದು ಇಷ್ಟಪ್ಪ ಆಯ್ತದೆ.
ಕೆಂಪು ಸೀಬೆಹಣ್ಣು ತಾನೇ ಇದು? ಇನ್ನು ಮನೆ ಮುಂದ್ಗಡೆ ನಮ್ಮದು ಒಂದು ಖಾಲಿ ಸೈಟ್ ಕೂಡ ಇತ್ತು. ಅದರೊಳಗಡೆ ಚಿಕ್ಕದಾಗಿ ಒಂದು ಹುಲ್ಕೊಪ್ಲು ಥರ ಬೇಲಿ ಹಾಕ್ಬಿಟ್ಟು ಮಾಡ್ಕೊಂಡಿದ್ವಿ. ಇದ್ರೊಳಗಡೆನೆ ಹೂವಿನ ಗಿಡಗಳು, ಸೀಬೆಹಣ್ಣು ಮರ, ಅದು ಇದು ಎಲ್ಲ ಬೆಳೀತಾ ಇದ್ವಿ. ಹಂಗಾಗಿ ಇವಾಗ ನಮ್ಮಪ್ಪ ತೀರೋದ್ಮೇಲೆ, ನಾವು ಊರಿಗೆ ಹೊಂಟೋದ್ಮೇಲೆ ಬೆಂಗಳೂರಿಗೆ ಎಲ್ಲ ಹಾಳಾಗ್ಬಿಟ್ಟಿದೆ. ಇವಾಗ ಅತ್ತೆ ಏನೇನೋ ಬೆಳೀತಿದ್ದಾರೆ. ಕುಂಬಳಕಾಯಿ ಗಿಡ.
ಕುಂಬಳಕಾಯಿ, ಬಾಳೆ ಗಿಡ, ತಾತ ಗಿಡ, ತಾತಂದು ಸೀಪೆಣ್ ಮರ ನೋಡು ಹೆಂಗೈತೆ. ಅಜ್ಜಿದು ಮನೆ ಇದೇ. ನಾನು ಹುಟ್ಟಿ ಬೆಳೆದದ್ದು ಮನೆ. ನೋಡಿ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಹಳೆ ಮನೆ, ಗಾಳಿ ಬರ್ತಾ ಜೋರಾಗಿ ಬೀಸಿದ್ರೆ ಬಿದ್ದೋಗ್ಬಿಡುತ್ತೆ ಅಂತಾನೆ ಹೇಳ್ಬೋದು.
ನೋಡು ಎಲ್ಲದಪ್ಪ
ನೋಡು ಆ ಯಶುಮ ಚೆನ್ನಾಗಿದ್ಯಾ ಅಂತ.
10 ತಿಂಗಳಾಯ್ತಾ ಇಲ್ಲಿ?
ಇನ್ನಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ.
10 ತಿಂಗಳು.
9 ತಿಂಗಳು ತುಂಬೋಗಿ 10ಕ್ಕೆ ಬೀಳ್ತದೆ.
I ಬಿಡ್ ನೋಡಿ, ಹಂಗಂತ ಹೇಳ್ಬೇಡ ಯಾಕೊಟ್ಟು.
ನಿಂತ್ಕೊಂಡು ನಡೀತಾಳೆ ಒಂದ್ ಎರಡಜ್ಜಿ ಇವಾಗ. ನೋಡು ನೋಡು ನೋಡಿ ಹೆಂಗ್ ಮಾತಾಡ್ಸ್ತಾಳೆ.
ಆವ್ ಅನ್ನು. ಎಷ್ಟು ಮಾತಾಡ್ಸು.
ಮಾತಾಡ್ಸು ನಾಯಿ ಮರಿ, ಮಾತಾಡ್ಸು
ಬೌ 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 ಬೌ.
ಮಾತಾಡ್ಸೆ ಬುಂಡೆಕಾಯಿ. ಇನ್ನು ಎಡೆ ಕೂಡ ಸ್ವಲ್ಪ ಎತ್ಬಿಟ್ಟು ಆ ಎಲೆಯಲ್ಲಿ ಅಮ್ಮ ಮೇಲ್ಗಡೆ ಇಡ್ಲಿಕ್ಕೆ ಅಂತೇಳಿ ತೊಗೊಂಡು ಬಂದಿದ್ದಾರೆ. ಇನ್ನು ಅತ್ತೆ ನಾನೇ ಇಡ್ತೀನಿ ಕೊಡು ಅಂತೇಳಿ ಇಸ್ಕೊಂಡು ಇಡ್ತಿದ್ರು. ಅಲ್ಲಿ ಸ್ವಲ್ಪ ಪ್ಲೇಸಸ್ಸು ಕಡಿಮೆ ಇತ್ತು, ಹಂಗಾಗಿ ಬಿದೋಗ್ಬಿಡುತ್ತೆ ಅಂತೇಳಿ ಕೋಲ್ನ ಇಡ್ತಾ ಇದ್ದಾರೆ. ಇನ್ನು ಅಜ್ಜಿಗೂ ಕೂಡ ಎಡೆ ಇಟ್ಟಿದ್ರಂತೆ, ಇನ್ನೂ ಯಾವುದೋ ಕಾಗೆ ಬಂದಿಲ್ಲ ಅಂತ ಹೇಳಿ ತಾತ ಕಾಯ್ಕೊಂಡೇ ಕುತ್ಕೊಬಿಟ್ಟಿದ್ದಾರೆ. ಅವ್ರಿಗೆ ಅವಾಗಲೇ ಹೇಳ್ದಂಗೆ ನಮ್ಮ ಅಜ್ಜಿ ಅಂದರೆ ಪ್ರಾಣನೇ ಅಂತಲೇ ಹೇಳ್ಬೋದು. ಹಂಗಾಗಿ ಇವಾಗ್ಲಾರು ನೆಡ್ತಿ ಬಂದು ಊಟ ಮಾಡ್ಕೊಂಡು ಹೋಗ್ತಾಳೆ ಈ ರೂಪದಲ್ಲಿ ಅಂತೇಳಿ ಪಾಪ ಕಾಯ್ಕೊಂಡು ಕುಂತಿದ್ದಾರೆ. ಹಿರಿಯವರ ನಂಬಿಕೆಗಳೇ ಹಂಗೆ ಅಲ್ವಾ, ಯಾವುದೋ ರೂಪದಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹಿಂದ್ಲು ಕಾಲದಿಂದ ಏನು ನಡ್ಸ್ಕೊಂಡ್ ಬಂದಿದ್ದಾರೆ ಆ ಪದ್ಧತಿನ ಅವರು ಇವಾಗ್ಲೂ ಕೂಡ ಪಾಲಿಸ್ತಾರೆ. ನನ್ನ ಪಾಲಿಸಿ ಬಂದು ಬದುಕಿದಾಗ ಅನ್ನ ಹಾಕಬೇಕು, ಸತ್ತಾಗ ಏನೇ ಹಾಕಿದ್ರು ಅವ್ರಿಗೆ ನನ್ಗೆ ಅದು ಇಷ್ಟ ಆಗಲ್ಲ. ಬದುಕಿದಾಗ ಅನ್ನ ಹಾಕದ ಜನ ಸತ್ತ ಮೇಲೆ ಚಿನ್ನ ಹಾಕಿದರೆ ಏನು ಪ್ರಯೋಜನ ಅನ್ನೋದು ನನ್ನ ಅನಿಸಿಕೆ ಅಷ್ಟೇನೆ. ಆದರೂ ಅವರು ಹಿಂದ್ಲು ಕಾಲದಿಂದ ನಡ್ಸ್ಕೊಂಬಂದಿದ್ದಾರೆ ಅಂತ ಹೇಳಿ ಮಾಡ್ತಾ ಇರೋಂಥದ್ದು ಇದನ್ನ. ಇನ್ನು ನಮಗೆ ಮನೆ ಹತ್ರನೇ ಹೊಲಗಳು ಕೂಡ ಇದೆ, ಸ್ವಲ್ಪ ಹಿಂಗೆ ಮುಂದೆ ಹೋದರೆ ಸಿಗುತ್ತೆ. ನನಗೆ ಈ ಥರ ಎಲ್ಲ ವಾತಾವರಣ ತುಂಬಾ ಇಷ್ಟ, ಹಳ್ಳಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ನಮ್ಮಪ್ಪ ನಮಗೆ ಇಲ್ಲಿ ಇರೋ ಅವಕಾಶನ ಮಾಡಿಕೊಡ್ಲಿಲ್ಲ, ಹಾಗಾಗಿ ಇದನ್ನೆಲ್ಲ ಮಿಸ್ ಮಾಡ್ಕೊಂಡ್ವಿ. ಇನ್ನು ಎಡೆ ಇಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ವಡೆನ ಮಾಡಿಬಿಟ್ಟು ಹಿಟ್ಟನ್ನ ಕೂಡ ಹಂಗೆ ಇಟ್ಟಿದ್ದೆ. ಅಮ್ಮ ಇವಾಗ ಮಾಡ್ತಾ ಇದ್ದಾರೆ. ನಾವು ಈ ಮನೆಯಲ್ಲಿ ಪಾತ್ರೆಗಳು ಜಾಸ್ತಿ ಏನು ತೊಗೊಂಬಂದು ಇಟ್ಟಿಲ್ಲ, ಗಾಳಿ ಬರ್ತಾ ಬೀಸ್ಬಿಟ್ರೆ ಜೋರಾಗಿ ಬಿದ್ದೋಗ್ಬಿಡುತ್ತೆ ಮನೆ ಅಂತ ಹೇಳ್ಬಿಟ್ಟು ಎಲ್ಲಾನು ಬೆಂಗಳೂರಲ್ಲೇ ಇಟ್ಕೊಂಡಿದ್ದೀವಿ. ಮನೆ ಕಟ್ಸಿದ್ಮೇಲೆ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಇದು ತುಂಬಾ ಹಳೆ ಮನೆ, ಹಂಗಾಗಿ ಇಲ್ಲೇನು ತೊಗೊಂಡ್ಬಂದು ಇಟ್ಕೊಂಡಿಲ್ಲ ನಾವು. ಮನೆ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿಲ್ಲ, ಆದ್ರೆ ಭಗವಂತ ನಮ್ಮ ಮನಸ್ಸನ್ನ ನೀಟಾಗಿ ಇಟ್ಟಿದ್ದಾನೆ ಅಂತಾನೆ ಹೇಳ್ಬೋದು. ಹಂಗಾಗಿ ದೇವರು ನಮ್ಗೆ ಏನು ಕಡಿಮೆ ಮಾಡ್ಲಿಲ್ಲ. ಬೆಂಗಳೂರಿಗೆ ಬಂದ್ರೂ ನಾವು ತಿಂದು ಇನ್ನೊಬ್ರಿಗೂ ಹಾಕೋಷ್ಟು ಭಗವಂತ ನಮ್ಗೆ ಶಕ್ತಿನ ಕೊಟ್ಟಿದ್ದಾನೆ ಅಂತಾನೆ ಹೇಳ್ಬೋದು. ಹಂಗಾಗಿ ನಾವು ಇನ್ನೂ ಬೆಂಗಳೂರಲ್ಲೇ ಜೀವನ ಮಾಡ್ತಾ ಇದ್ದೀವಿ ಇಷ್ಟು ವರ್ಷ ಆದ್ರೂ. ನಾವು ಬೆಂಗಳೂರಿಗೆ ಬಂದು 15ರಿಂದ 16 ವರ್ಷ ಆಗೋಯ್ತು. ಈ ನಡುವೆ ಊರಿಗೆ ಬರ್ತಾ ಇರೋದು ಅಷ್ಟೇನೆ. ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಸಿಂಗಾರಿ, ಯಶುಮನೆ ಬಂಗಾರಿ, ಯಶುಮನೆ ಸಿಂಗಾರಿ, ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ ಮಾಡು, ಬ್ಯಾಂಗಲ್ಲು ಬಂಗಾರಿ ಮಾಡು, ಬ್ಯಾಂಗಲ್ ಬಂಗಾರಿ ಬೀಲಿಂಗ ತೂರಿ. ಕೈ ತೋರ್ಸು, ಕೈಯಲ್ಲಿ ಮಾಡು, ಕೈಯಲ್ಲಿ ಮಾಡೆ. ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ, ನೀಟಾಗಿ ಕೈಯಲ್ಲಿ ತೋರಿಸ್ತಲ್ಲ ಬಳ. ಇನ್ನು ನಾವು ಕೂಡ ಊಟ ಮುಗಿಸಿ ಕೂತಿದ್ವಿ. ಅತ್ತೆ ಒಬ್ಬಿಟ್ಟನ್ನು ಕೂಡ ಕೊಟ್ಟು ಕಳ್ಸಿದ್ರು. ಅವ್ರ ಮನೆ ಬೇಳೆ ಒಬ್ಬಿಟ್ಟು ಮಾಡಿದ್ರಂತೆ, ಹಂಗಾಗಿ ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ನಾವು ಕೂಡ ತಿನ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೇಳಿ ಕುಂತಿದ್ದೀವಿ. ಇನ್ನು ಅಮ್ಮ ಕೂಡ ಕಾಗೆ ಬರೋವರೆಗೂ ಹೋಗೋದು ಬೇಡ, ಕಾಗೆ ಬಂದು ತಿಂದ್ಮೇಲೆ ಹೋಗೋಣ ಅಂತ ಹೇಳ್ತಾ ಇದ್ರು. ಬೆಳಗ್ಗೆಯಿಂದ ಯಾವುದು ಕಾಗೆ ಬಂದಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಿದೆ ಅಂತ.
ಒಂದ್ ದಪ್ಪ ಕಾಗೆ, ಒಂದ್ ಸಣ್ಣ ಕಾಗೆ.
ನೋಡೆ.
ನೋಡ್ಸೋ ಐಸು ಹೆಂಗ್ ಮಾತಾಡ್ತಾವ ಎರಡುವೆ ಅಲ್ಲಿ.
ಬೇವಿನ ಮರದೊಳಗೆ ಕೂತಾವ ನೋಡು.
ಹಿಂದ್ಗಡೆ ಸೀರೆ ಸಿಕ್ಸಿ ಎಳಿಬೇಡ. ಬರೀ ಕಾತ್ ಬಿಟ್ಟ ಇವತ್ತು ಕಾದ್ ಬಿಟ್ಟ ಕಣವ ಕೆತ್ತ ಕೊಡಪ್ಪ ಅಂದ್ರೆ.
ಇನ್ನು ನಾವು ಕೂಡ ಆಸೆ ಪಟ್ಟಂಗೆ ಕಾಗೆನೂ ಕೂಡ ಬಂದ್ವು. ಪ್ರತಿ ತಿಂಗಳೂ ಎರಡೆರಡು ಕಾಗೆ ಬರ್ತಾ ಇತ್ತಂತೆ, ಹಂಗಾಗಿ ಈ ಸತಿನೂ ಎರಡು ಕಾಗೆ ಬಂದಿತ್ತು. ಬಂದು ಫಸ್ಟು ವಡೆನೇ ಎತ್ಕೊಂಡೋಗಿದ್ದು ನನಗೆ ಭಾರಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಷ್ಟು ಕಷ್ಟಪಟ್ಕೊಂಡು ಮಗುನ ಮಳೆಯಲ್ಲೆಲ್ಲ ನೆನೆಸ್ಕೊಂಡು ನಾವು ಅಲ್ಲಿಂದ ಆಟೋ ಮಾಡಿಕೊಂಡು ಬಸ್ಸಲ್ಲೆಲ್ಲ ಅಷ್ಟೊಂದು ಕಷ್ಟಪಟ್ಕೊಂಡು ಜರ್ನಿ ಮಾಡ್ಕೊಂಡು ಬಂದಿದ್ಕೂ ಸಾರ್ಥಕ ಆಯಿತು ಅಂತೇಳಿ ಅನ್ನಿಸ್ತು. ನನಗಂತೂ ತುಂಬಾ ಖುಷಿ ಆಯಿತು ವಡೆನೇ ಎತ್ಕೊಂಡು ಹೋಗಿದ್ದು ನೋಡಿ. ನಮ್ಮ ಅಪ್ಪಂಗೆ ವಡೆ ಅಂದರೆ ತುಂಬಾ ಇಷ್ಟ, ಆವಾಗಲೇ ಹೇಳ್ದಂಗೆ. ಹಂಗಾಗಿ ವಡೆನೇ ಎತ್ಕೊಂಡು ಹೋಗ್ಬಿಟ್ಟು ಎರಡು ಕಾಗೆನೂ 1 ರೂಪಾಯಿಗೆ ಒಂದು ಹಾಕೊಂಡು ತಿಂತಾಯಿದ್ವಿ. ನೋಡ್ಲಿಕ್ಕೆ ಒಂಥರ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅದು ಮರದೊಳಗಡೆ ಕೂತಿದ್ರಿಂದ ವೀಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣಿಸಿಲ್ಲ. ಇನ್ನು ಯಶು ನೋಡ್ತಾ ಇರ್ಬೋದು, ಯಾರ ಹತ್ರನಾರು ಸರಿ ಹೋಗ್ತಾನೆ ಇರ್ತಾಳೆ, ಯಾರು ಕರೀಲಿ ಬಸ್ಸಲ್ಲಿ ಹೋಗ್ತಾನೆ ಇರ್ತಾಳೆ ಲೇಡೀಸ್ ಹತ್ರ. ಹಂಗಾಗಿ ಇವಾಗ ಅವ್ರನ್ನ ಕೂಡ ಮುದ್ದು ಮಾಡಿ ಅವ್ರಿಗೂ ಮುತ್ತಿಕ್ಕಿ ಅವ್ರ ಹತ್ರ ಹೋಗ್ಬಿಟ್ಟಿದ್ದಾಳೆ ಆಟ ಆಡೋಕ್ಕೆ. ಅಲ್ಲಿ ಅವರು ಕಿಟಕಿ ಪಕ್ಕ ಕುತ್ಕೊಂಡಿದ್ರು, ಹಂಗಾಗಿ ಕಿಟಕಿಯಲ್ಲೆಲ್ಲ ಕಾಣಿಸುತ್ತಲ್ವ, ಹಂಗಾಗಿ ನೋಡಲಿಕ್ಕೆ ಹೋಗಿದ್ದಾಳೆ. ಯಾರಾದರೂ ಆಗಿರಲಿ ಅವಳೇ ಮಾತಾಡಿಸ್ಬಿಟ್ಟು ಪರಿಚಯ ಮಾಡ್ಕೋತಾಳೆ. ಯಶುನ ಇಂಥವ್ರು ಎತ್ಕೊಂಡಿಲ್ಲ ಅಂತಲೇ ಹೇಳಂಗಿಲ್ಲ, ಆ ಥರ ಅವ್ರಿಗೆ ಅಟ್ರಾಕ್ಟಿವ್ ಆಗಿ ಮೋಡಿ ಮಾಡಿಬಿಡ್ತಾಳೆ ಅಂತಲೇ ಹೇಳ್ಬಿಡ್ಬೋದು. ಹಂಗಾಗಿ ಯಶುನು ಕೂಡ ಹೋಗಿದ್ದಾಳೆ ಅವ್ರ ಹತ್ರ. ಅವರು ಸುಮಾರು ಬೆಂಗಳೂರಿಗೆ ಬರೋವರೆಗೂ ಎತ್ಕೊಂಡು ಯಶುನ ಆಟ ಆಡಿಸಿದ್ರು. ಅವ್ರ ಮನೇನೂ ಚಿಕ್ಕ ಚಿಕ್ಕ ಮಕ್ಳಿದಾವಂತೆ, ಅವ್ರ ಮಗಳಿಗೂ ಎರಡು ಹೆಣ್ಮಕ್ಳಿದೆ ಕಣಮ್ಮ, ನಮಗೂ ಕೊಡಿ ಅಂತ ಹೇಳಿ ಇಸ್ಕೊಂಡ್ರು. ಹಂಗಾಗಿ ಸ್ವಲ್ಪ ಹೊತ್ತು ಹೋಗಿದ್ದಾಳೆ, ಅವ್ರು ಕೂಡ ಆಟ ಆಡಿಸ್ಕೊಂಡು ಅವ್ರಿಗೆ ಟೈಮ್ ಪಾಸು ಆಗಿದೆ ಗೊತ್ತಾಗಲಿಲ್ಲ. ತುಂಬಾ ಆ್ಯಕ್ಟಿವ್ ಆಗಿದ್ದಾಳೆ, ತುಂಬಾ ಇಷ್ಟ ಆಯಿತು ನಿಮ್ಮ ಬೇಬಿ ಅಂತ ಹೇಳಿ ಹೇಳ್ತಾಯಿದ್ರು. ನನಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ತಾಯಿ ಮುಂದೆ ಮಕ್ಕಳನ್ನ ಯಾರಾದರೂ ಹೊಗ್ಳು ಬಿಟ್ರೆ ಆ ತಾಯಿಗೆ ಇಲ್ಲದೇ ಇರೋವಂಥ ಖುಷಿ ಸಂತೋಷ ಸಿಗುತ್ತಲ್ವ. ಹಂಗಾಗಿ ನನಗೂ ಅಷ್ಟೇ, ನನ್ನ ಮಕ್ಕಳನ್ನ ಯಾರಾದರೂ ಹೊಗಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಬೈದ್ರೂ ನಾನು ಆ ಥರ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಏನೋ ಬೈಯೋರು ಬದುಕಕ್ಕೆ ಹೇಳಿದ್ರು ಅಂತ ಹೇಳಿ ಭಾವಿಸ್ತೀನಿ. ನಾನು ಯಾರ ಮೇಲೂ ಸಿಟ್ಟನ್ನು ಕೂಡ ಮಾಡ್ಕೊಳ್ಳೋದಿಲ್ಲ. ಇವಾಗ ನಮ್ಮ ತಾಯಿ ನಮಗೆಲ್ಲ ಎಷ್ಟು ಕೇರ್ ಮಾಡ್ತಾರಲ್ವ, ಹಂಗಾಗಿ ನಾವು ನಮ್ಮ ಮಕ್ಕಳನ್ನ ಅಷ್ಟೇ ಕೇರ್ ಮಾಡಬೇಕಲ್ವ. ಅದು ಒಂದು ನಾವು ತಾಯಿ ಆದಮೇಲೆ ನಮ್ಮ ತಾಯಿ ಬೆಲೆ ಏನು ಅಂತ ನಮಗೆ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗೋದಿಲ್ಲ. ಮಕ್ಕಳು ಸಾಕೋದು ಎಷ್ಟು ಕಷ್ಟ, ನಮ್ಮನ್ನೆಲ್ಲ ನಮ್ಮಮ್ಮ ಅವರು ಯಾವ ಥರ ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮಕ್ಕಳನ್ನ ಸಾಕುವಾಗ ಅನ್ಕೊತಾ ಇರ್ತೀನಿ, ನಮ್ಮನ್ನೆಲ್ಲ ಎಷ್ಟು ಕಷ್ಟಪಟ್ಟು ನಮ್ಮ ಸಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಕೂಡ ಬೆಂಗಳೂರಿಗೆ ಬಂದ್ವಿ.
ಹೇಳಿ ಮಾಡಿಸ್ಬೇಕು, ತಿಳಿಸ್ಬೇಕು, ಪದ್ಧತಿ ಪ್ರಕಾರ ತಿಳಿಸ್ತೀನಿ, ತಪ್ಪಲ್ಲ, ತಿಳಿಸ್ಬೇಕು. ಅಮ್ಮ ಹಿಂಗೆ ಪೂಜೆ ಇದೆ, ಅಮ್ಮ ಹಿಂಗೆ ಪೂಜೆ ಇದೆ, ಅಮ್ಮ ಎಲ್ಲರಿಗೂ ನಾಲ್ಕು ಜನ ಕೇಳಬೇಕು. ಓ ಹೌದಲ್ಲ ಅಂತ ಹೇಳ್ಬಿಟ್ಟು ಅವಾಗ ಬಂದು ಮುಂದಕ್ಕೆ ಬಂದು ಹೂವು ಪ್ರಸಾದ ಎಲ್ಲ ರೆಡಿ ಮಾಡಿಸ್ತಾರೆ. ಒಂದು ಶನಿವಾರ ಬರಂಗಿಲ್ಲ, ಒಬ್ಬರ ಹತ್ರ ಹೋಗ್ಬಿಟ್ಟು ಅಯ್ಯಪ್ಪ ಅನ್ಬೇಕು. ನಾನು ಏನ್ ಮಾಡೋಣ, ಭಗವಂತ ದೇವತ ತುಂಬಿದೀನಿ ಈಗ ಅಂದಿಲ್ಲ.
ಚೆನ್ನಾಗಿದ್ರೆ ಏನು ಮಾಡ್ಬೇಕು ಅದನ್ನ ಪಾಪುಗೆ?
ಇಲ್ಲ, ನಿಂಬೆಹಣ್ಣು ಕೊಟ್ಟಿರ್ತೀವಲ್ಲ, ಡ್ರೈ ಆಗ್ತಾ ಹೋಗುತ್ತೆ. ಅಂದ್ರೆ ಲೈಕ್ ಒಂದು ಕೊಳ್ತೋಗೋ ಥರ ಹೋಗೋದು ಇದಾಗುತ್ತೆ. ಆ ಥರ ಆದವಾಗ ಏನೋ ತೊಂದರೆ ಆಗಿದೆ ಅಂತ ಅರ್ಥ. ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ.
ಇನ್ನು ಈ ನಡುವೆ ಅಂತೂ ಅಮ್ಮ ತುಂಬಾ ಹುಷಾರು ತಪ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಹುಷಾರಿಲ್ದಂಗೆ ಕೂಡ ಆಗ್ತಾ ಇರ್ತದೆ. ಅವ್ರಿಗೈತ್ಲೆ ನನಗೆ, ನನಗೈತ್ಲೆ ಶಿವುಗೆ, ಈ ಥರ ನಮ್ಮ ಮನೇಲಿ ಒಬ್ರಿಗೊಬ್ರಿಗೆ ಹುಷಾರಿಲ್ದಂಗೆ ಆಗ್ತಾನೆ ಇದೆ. ಹಂಗಾಗಿ ದೇವಸ್ಥಾನಕ್ಕೂ ಬಂದು ಯಂತ್ರ ಕೂಡ ಹಾಕ್ಸ್ಕೊತಾ ಇದ್ದೀವಿ. ಇನ್ನು ಎಡೆ ಇಟ್ಬಿಟ್ಟು ಬಂದ್ವಲ್ಲ, ಇವಾಗ ಯಂತ್ರ ಹಾಕ್ಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಯಾಕೆ ಏನು ಅಂತ ಗೊತ್ತಿಲ್ಲ. ನಮ್ಮ ಫ್ಯಾಮಿಲಿಲಂತೂ ತುಂಬಾ ದೇವರು ಆ ಥರ ಎಲ್ಲ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರು ದೇವ್ರು ಮಾಡಿ ಅವ್ರ ಮನೇನ ಅವರೇ ಹಾಳು ಮಾಡ್ಕೋತಾರೆ ಅಂತ ಹೇಳಿ ಭಾವಿಸ್ತೀನಿ. ನಾನಂತೂ ಯಾರಿಗೂ ಕೆಟ್ಟದಾಗಲಿ ಅಂತೇಳಿ ಬಯಸೋದಿಲ್ಲ. ಭಗವಂತ ಅವ್ರನ್ನೂ ಕಾಪಾಡಪ್ಪ ಅಂತ ಹೇಳಿ ಬಯಸ್ತೀನಿ. ಅದ್ರ ಮೇಲೆ ದೇವ್ರಿಗೆ ಬಿಟ್ಟಿದ್ದು, ಯಾರು ಏನು ತಪ್ಪು ಮಾಡಿದ್ದಾರೆ ಅಂತ ಭಗವಂತಂಗೆ ನಾವು ಯಾಮಾರ್ಸೋಕ್ಕಾಗೋದಿಲ್ವಲ್ಲ. ಹಂಗಾಗಿ ಭಗವಂತನೇ ನೋಡಿಕೊಂಡು ಯಾರಿಗೆ ಏನು ಕೊಡಬೇಕು, ಯಾರಿಗೆ ಏನು ಕೊಡಬಾರ್ದು ಅನ್ನೋ ಶಿಕ್ಷೆನ ಅವನೇ ಕೊಡ್ತಾನೆ. ದೇವ್ರು ಅವ್ರಿಗೂ ಒಳ್ಳೇದು ಮಾಡಲಿ ಅಂತಲೇ ಹೇಳಿ ಭಾವಿಸ್ತೀನಿ. ಇನ್ನು ಅಲ್ಲಿಂದ ಬಂದಮೇಲೆ ಸಿಂಪಲ್ಲಾಗಿ ಬಸ್ಸಾಂಬಾರು ಮತ್ತು ಉಪ್ಪು ಸಾಂಬಾರು ಅಂತ ಹೇಳ್ತೀವಿ. ಹಂಗಾಗಿ ಖಾರನೂ ಸಹಿತ ಹೀರೆಕಾಯಿ ಮತ್ತು ಬೇಳೆ ಬೇಯಿಸ್ಬಿಟ್ಟು ಖಾರನೂ ಕೂಡ ಮಾಡ್ಕೊಂಡಿದ್ದೀನಿ. ಇದ್ರ ರೆಸಿಪಿ ಏನು ಸೂಟ್ ಮಾಡ್ಕೊಳ್ಳಿಲ್ಲ, ಲಾಸ್ಟಲ್ಲಿ ಸ್ವಲ್ಪ ಸ್ಕಿಪ್ಪಿಂಗ್ ತೊಗೊಂಡು ಹಾಕ್ತಾಯಿದ್ದೀನಿ ಅಷ್ಟೇ. ಸಿಂಪಲ್ಲಾಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಅಲ್ಲಿಂದ ಬಂದಮೇಲೆ ಮಾಡ್ತಾ ಇರೋದು. ಜರ್ನಿ ಮಾಡಿ ನಮಗೂ ಕೂಡ ಸುಸ್ತಾಗಿತ್ತಲ್ವಾ, ಹಂಗಾಗಿ ಬೇಗ ಕ್ವಿಕ್ಕಾಗಿ ಆಗೋ ಥರ ಮಾಡೋಣ ಅಂತೇಳಿ ಮಾಡಿದ್ದೀನಿ. ನಿಮಗೇನಾದರೂ ಇರೋ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಯಾವ ಥರ ಮಾಡೋದು ಅಂತೇಳಿ ಶೇರ್ ಮಾಡ್ತೀನಿ. ಇಲ್ಲ ಅಂತಂದರೆ ಇನ್ನೊಂದು ವೀಡಿಯೋ ಮಾಡಿ ಕೂಡ ಹಾಕ್ತೀನಿ. ಒಂದು ಹೊಸ್ದಾಗಿ ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಇದರಲ್ಲಿ ಗೊತ್ತಾಗ್ತಿದೆ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಒಳ್ಳೆ ಮೋಟಿವೇಶನ್ ಆಗುತ್ತೆ, ನಮಗೂ ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ, ಹೊಸ ಹೊಸ ವೀಡಿಯೋ ಮಾಡಿ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಟೈಮ್ ಬಂದು ಇವಾಗಲೇ 10:45 ಆಗಿದೆ. ಹಂಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.